Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬಟ್ ವಾಯ್ಸ್ ಓವರ್ ಕೊಡುವಾಗ ನನಗೆ ಕೋಲ್ಡ್ ಆಗಿತ್ತು. ಸೊ ನನ್ನ ವಾಯ್ಸ್ ತುಂಬ ಡಲ್ ಆಗಿದೆ, ಅರ್ಥ ಮಾಡ್ಕೊಳ್ತೀರಾ ಅನ್ಕೋತೀನಿ. ನಮ್ಮನೆ ಹತ್ರ ಚೌಡೇಶ್ವರಿ ದೇವಸ್ಥಾನದ್ದು ಗ್ರಾಮ ದೇವತೆ, ಅದರದ್ದು ತಂಬಿಟ್ಟು ಆರತಿ, ಕೆಂಡ ಎಲ್ಲ ಇತ್ತು. ಸೊ ಮಕ್ಕಳೆಲ್ಲ ಅಲ್ಲಿ ಕೆಂಡನ ತುಳಿದ್ರು, ಉಪವಾಸ ಇದ್ದರು ಅವತ್ತು. ಸೊ ಅದೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ವ್ಲಾಗ್ ಬರೋದು ತುಂಬ ತಡ ಆಗ್ತಿದೆ, ಯಾಕೆ ಅಂತ ಕಾರಣ ಸಹ ನಿಮಗೆ ಗೊತ್ತಿದೆ. ಮದುವೆ ಕೆಲಸಗಳು ನಡೀತಿರೋದ್ರಿಂದ ಬ್ಯುಸಿ ಇದ್ದೀವಿ. ಸೊ ನಾನು ನನಗೆ ಸಾಧ್ಯವಾದ ಟೈಮಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತೀನಿ. ಸೊ ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅನ್ಕೋತೀನಿ ನಮ್ಮ ಪರಿಸ್ಥಿತಿನ. ಸೊ ನನಗೂ ನನ್ನ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಅಂತಲೂ ತಿಳ್ಕೊತೀನಿ. ನಾನು ಸಾರಿನೂ ಕೇಳ್ತೀನಿ, ಓಕೆನಾ? ಇಲ್ಲಿ ಏನು ನಡೀತಿದೆ ಅಂದರೆ, ಅವತ್ತು ಇನ್ವಿಟೇಷನ್ ಕಾರ್ಡ್ ಬಂದಿತ್ತು ನೆಕ್ಸ್ಟ್ ಡೇ. ಆವಾಗ ನಾವು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅವಳಿಗೆ ಹಣೆಗೆ ಕುಂಕುಮ ಇಟ್ಬಿಟ್ಟು, ಅವತ್ತು ಮೊದಲನೇದು ದಿನ ಅಲ್ವಾ, ಇನ್ವಿಟೇಷನ್ ಕಾರ್ಡ್ ಇದಾಗಿದ್ದೆ ಮೊದಲನೇ ದಿನ, ಇನ್ನು ಮುಂದಿನ ಎಲ್ಲ ಕೆಲಸಗಳು ನಡಿಬೇಕಲ್ವ. ಸೊ ಎಲ್ಲರೂ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಎಲ್ಲರೂ ಕೈಲೂ ಅವರಿಗೆ ಹಣೆನ ಹಣೆಗೆ ಕುಂಕುಮನ ಇಡಿಸಿ ಒಂದೇ ಆಶೀರ್ವಾದ ಕೊಡೋದು ದೊಡ್ಡವರು ಒಳ್ಳೆಯದು ಅಂತೇಳಿ ಮನೆ ಜನ ಎಲ್ಲ ನಾವೆಲ್ಲ ಸೇರಿಕೊಂಡು ಅವಳಿಗೆ ಕುಂಕುಮನ ಇಡ್ತಾಯಿದ್ದೀವಿ. ಇದು ನನ್ನ ನಾದಿನಿ, ಮೊದಲಿಗೆ ಅವಳ ಕೈಲಿ, ಅವಳ ತಾಯಿ. ಸೊ ಅವಳ ಕೈಲಿ ಕುಂಕುಮ ಇಡಿಸಿ ಆದಮೇಲೆ ಮನೆಯವರೆಲ್ಲರೂ ಕುಂಕುಮನ ಇಟ್ಟು ಆಶೀರ್ವಾದ ಮಾಡ್ತಾಯಿದ್ದೀವಿ. ಇದಕ್ಕೆ ನಮ್ಮಪ್ಪ ಸಹ ಬಂದಿದ್ದರು. ಮನೆ ದೊಡ್ಡವರು ಆಶೀರ್ವಾದ ಮಾಡಿದ್ರೆ ಅದಕ್ಕಿಂತ ಇನ್ನೇನು ಬೇಕು, ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಸೊ ಅವತ್ತೇ ನಾವು ದೇವಸ್ಥಾನಗಳಿಗೆಲ್ಲ ಇನ್ವಿಟೇಷನ್ನ ಕೊಟ್ಟು ಕಳಿಸ್ಬೇಕಾಗಿತ್ತು ಪೂಜೆಗೋಸ್ಕರ, ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ. ಸೊ ಕವನನು ನನ್ನ ಮಗ ಅಪ್ಪು ಇಬ್ಬರೂ ಗಾಡಿಯಲ್ಲಿ ಹೋಗಿ ಎಲ್ಲ ದೇವಸ್ಥಾನಕ್ಕೂ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾರೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಸೊ ಮನೆ ಪೂಜೆ ಒಂದು ಫಸ್ಟು ಮುಗಿಸ್ಬಿಟ್ರೆ, ಈ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಮುಂದಿನ ಕೆಲಸಗಳು. ಇನ್ನು ಇನ್ವಿಟೇಷನ್ ಬಂದಾಯಿತು ಅಂದರೆ ಎಲ್ಲರೂ ಅಲ್ಲಿ ಇಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಇನ್ವಿಟೇಷನ್ ಕೊಡೋಕೆ ಹೋಗಬೇಕು, ಎಲ್ಲಿ ಹೋಗೋದು, ಯಾವ ಕಡೆ ಹೋಗೋದು, ಊರ ಕಡೆ ಹೋಗಬೇಕು, ಇದೆಲ್ಲ ಇದೆ.
ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎರಡು ಒಟ್ಟಿಗೆ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದರು. ಅದಾದಮೇಲೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ದೇವಸ್ಥಾನ, ಗಣೇಶನ ದೇವಸ್ಥಾನಕ್ಕೆ ಮೊದಲು ಹೋಗಿದ್ರು. ಅದೆಲ್ಲ ಆದಮೇಲೆ ಅವ್ರದ್ದು ಮನೆ ದೇವರು ಬಂದು ಬೇಲೂರು ಚೆನ್ನಕೇಶವ. ಸೊ ಇಲ್ಲಿ ಚೆನ್ನಕೇಶವನ ದೇವಸ್ಥಾನ ನಮಗೆ ನಿಯರ್ ಇದೆ. ಸೊ ಅವತ್ತು ಕ್ಲೋಸ್ ಇದ್ದಿದ್ದರಿಂದ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಕೊಡ್ಬೋದು ಅಂದರು. ಹಾಗಾಗಿ ಅದೆಲ್ಲ ತಲುಪಿಸ್ಬಿಟ್ಟು ಬಂದಾದಮೇಲೆ ಮಧ್ಯಾಹ್ನ ಕೂತ್ಕೊಂಡು ಎಲ್ಲರೂ ಇನ್ವಿಟೇಷನ್ ಎಲ್ಲ ಪ್ಯಾಕ್ ಮಾಡಿ ಆಯಿತು.
ಇವತ್ ತಿನ್ರಿ, ನಾಳೆ ಬರ್ತಿರಲ್ಲ, ನಿಮಗೆ ಮಾತ್ರ ಕೊಡಿಸ್ತೀನಿ ಹುಡುಗರಿಗೆ. ಇವತ್ತೆಲ್ಲ ದೊಡ್ಡ ದೊಡ್ಡವರೆಲ್ಲ ಇದಾರೆ.
ಎಲ್ಲರೂ ಸೇರ್ಕೊಂಡಿದ್ವಿ, ಅಕ್ಕ, ಭಾವ, ಅಣ್ಣ, ಅಪ್ಪ, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಇದ್ವಿ ನಾವು ಅವತ್ತು. ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆನೂ ಮುಗಿಸ್ಕೊಂಡು ಊಟ ಮುಗಿಸಿ ಮತ್ತು ಇದು ಈವ್ನಿಂಗು ನಮ್ಮನೆಗೆ ಸ್ವಲ್ಪ ಹುಡುಗರು ಬರ್ತಾರೆ, ನನ್ನ ಮಕ್ಕಳು ಫ್ರೆಂಡ್ಸ್ಗಳು, ಅದು ಇದು ಅಂತ ಏನೇನೋ ಮದುವೆ ಕೆಲಸದಲ್ಲಿ ಅವರು ಇದು ಇನ್ವಾಲ್ವ್ ಆಗ್ತಾರೆ. ಸೊ ಅವತ್ತು ಏನೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಅದೆಲ್ಲ ಇತ್ತು. ಸೊ ಅವರಿಗೂ ಅವತ್ತು ಇನ್ವಿಟೇಷನ್ ಬಂದಿದ್ದರಿಂದ ಒಂದು ಸಿಹಿ ಊಟ ಕೊಡಬೇಕು ಅವ್ರಿಗೂ ಈವ್ನಿಂಗು ಅಂತೇಳ್ಬಿಟ್ಟು ನೈಟಿಗೆ ಡಿನ್ನರಿಗೆಲ್ಲ ಅರೇಂಜ್ ಮಾಡಿದ್ವಿ. ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ಸೊ ಎಲ್ಲ ಮಾತಾಡಿಕೊಂಡು ನಗಾಡಿಕೊಂಡು ಖುಷಿ ಖುಷಿಯಾಗಿ ಅಡುಗೆ ಮಾಡೋದ್ರಿಂದ ಅಡುಗೆ ಮಾಡೋದೇ ಗೊತ್ತಾಗೋದಿಲ್ಲ. ಊಟ ಎಲ್ಲ ಮುಗೀತು. ಅದೆಲ್ಲ ಮುಗಿದ್ಮೇಲೆ ನಮ್ಮ ಅಣ್ಣ ಕವನನಿಗೆ ಒಂದು ಒಳ್ಳೆ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡಿ ಮದುವೆ ದಿನದ ನೆನಪು ಮಾಡ್ಕೊಳ್ತಾಯಿದ್ರು. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ. ನೈಟು ಹನ್ನೆರಡು ಒಂದು ಗಂಟೆನೇ ಆಗೋಯ್ತು ಅವತ್ತು ಎಲ್ಲರೂ ಮನೆಗಳಿಗೆ ಹೋಗಿದ್ದು ಮಲ್ಕೊಂಡಿದ್ದೆಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಬೆಳಗ್ಗೆನೇ ಎದ್ಬಿಟ್ಟು ಬೆಳಗಿನ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಈ ವೆದರ್ ಹೆಂಗಿದೆ ಅಂದರೆ ಫುಲ್ಲು ಕೋಲ್ಡಾಗಿದೆ, ಮಳೆ ಬರ್ತಾನೇ ಇದೆ. ಒಂದು ನಿಮಿಷ ಒಂದು ನಿಮಿಷ ಸಹ ಬಿಸಿಲು ಕಾಣಿಸಿದ್ರೆ ಸಾಕಪ್ಪ, ಜೋರು ಬಿಸಿಲು ಅನ್ ಅನ್ನೋ ಹಾಗೆ ಆಗಿಬಿಟ್ಟಿದೆ ನನಗಂತೂ. ಯಾಕೆಂದರೆ ಮನೆ ಪೈಂಟಿಂಗ್ ಕೆಲಸ ಎಲ್ಲ ಆಯಿತು, ಮನೆ ಕ್ಲೀನಿಂಗ್ ಮಾಡ್ಕೊಳ್ಳುವಾಗ ಈ ಥರ ಮಳೆ ಹಿಡ್ಕೊಂಡಿರೋದ್ರಿಂದ ತುಂಬ ಬೇಜಾರಾಗ್ತಾಯಿದೆ.
Vlogger.
ಸೊ ಬಟ್ಟೆಗಳು ವಾಶ್ ಮಾಡಿದ್ರೆ ಒಣಗೋದಿಲ್ಲ, ಏನಿಲ್ಲ, ಈ ಥರ ಆಗೋಗ್ಬಿಟ್ಟಿದೆ. ನನ್ನ ಮಗ ಚಿಕ್ಕದು ಎದ್ಬಿಟ್ಟು ಓಡಾಡ್ತಾ ಇದೆ. ಸೊ ಬೆಳಗ್ಗೆ ಬೆಳಗ್ಗೆ ಅಂತೂ ಹೊರಗಡೆ ಬಂದುಬಿಟ್ರೆ ತಣ್ಣ ಗಾಳಿ, ಅಷ್ಟೊಂದು ಗಾಳಿ ಇದೆ, ಅಷ್ಟೊಂದು ಚಳಿ ಇದೆ. ಸೊ ಏನೂ ಮಾಡೋಕ್ಕಾಗೋದಿಲ್ಲ ನಮಗೆ, ಕೆಲಸಗಳು ಹಾಗೇ ಇದೆ. ಒಂದು ದಿನ ಸಹ ಫ್ರೀಯಾಗಿರೋಕ್ಕಾಗ್ತಾಯಿಲ್ಲ, ಏನೇನೋ ಇರುತ್ತೆ, ಎಲ್ಲ ನಾವೇ ಮಾಡ್ಕೊಳ್ಬೇಕಲ್ವ. ಏನೋ ಹೋಗಿ ಪರ್ಚೇಸ್ ಮಾಡಬೇಕು, ಇನ್ನೇನೋ ಮಾಡಬೇಕು, ಇದು ಯಾವಾಗ ಮಾಡೋಣ ಅದು ಯಾವಾಗ ಮಾಡೋಣ ಅಂತ ಪ್ಲ್ಯಾನಿಂಗಲ್ಲಿ ಇರ್ತೀವಿ. ಸೊ ಈ ಕೆಲಸಗಳೆಲ್ಲ ಮುಗೀತಾ ಇದೆ. ಗಿಡಗಳೆಲ್ಲ ಗಿಡಗಳಿಗೆ ಮಾತ್ರ ತುಂಬ ಖುಷಿಯಾಗಿದೆ, ಯಾಕೆಂದರೆ ಈ ಮಳೆಗೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಹೊಸ್ದಾಗಿ ಹಾಕ್ಸಿದ ಗಿಡಗಳಿಗೆ ಈ ಮಳೆ ನೀರು ಬಿದ್ದಿದ್ರಿಂದ ತುಂಬ ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ, ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಬೆಳಗ್ಗೆ ಹೊತ್ತು ಇದನ್ನು ನೋಡೋದೇ ಒಂದು ಖುಷಿ ನನಗೆ. ಬೆಳಗ್ಗೆ ಎದ್ದು ಹೊರಗಡೆ ಬಂದರೆ ಈಗ ಈ ಗಾಳಿ ಜೊತೆ ಈ ಗಿಡಗಳನ್ನೆಲ್ಲ ನೋಡ್ತಾಯಿದ್ರೆ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ, ಒಂದು ರಿಲೀಫು.
ನಾನಿನ್ನು ಬಾಗಿಲಿಗೆಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಬಿಟ್ಟು ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದಮೇಲೆ ಕಾಫಿ ಮತ್ತು ತಿಂಡಿ ರೆಡಿ ಮಾಡಬೇಕು. ಸ್ಕೂಲು ಕಾಲೇಜಿಗೆ ಹೋಗ್ತಾರಲ್ವ, ಸೊ ಹಾಗಾಗಿ ಹೀಗೆ ಒಂದೊಂದೇ ಕೆಲಸಗಳು ನಡೀತಿದೆ. ನಾನು ಎಲ್ಲ ವೀಡಿಯೋಸ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬಾ ಖುಷಿಯಿಂದ ಇದ್ದೀನಿ. ಮದುವೆ ವೀಡಿಯೋಸ್ ಇರ್ಬೋದು, ಎಲ್ಲನೂ ಒಂದಿಂದ ಒಂದಾದ್ಮೇಲೆ ಒಂದು ವೀಡಿಯೋಸ್ ಬಂದೇ ಬರುತ್ತೆ. ಸ್ವಲ್ಪ ತಡವಾಗಿ ಬರುತ್ತೆ, ಸೊ ನೀವು ಅಡ್ಜಸ್ಟ್ ಮಾಡ್ಕೊಳ್ತೀರಂತ ನನ್ನ ಭಾವನೆ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ನನ್ನ ವೀಡಿಯೋಸ್ ಹೇಗೆ ಅನಿಸ್ತಾ ಇದೆ ಅಂತ. ಖಂಡಿತ ನನಗೆ ಗೊತ್ತಾಗುತ್ತೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೆ ಸರಿ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವೆಲ್ಲ ಕಮೆಂಟ್ ಮಾಡಿಲ್ಲ ಅಂದರೆ ನನಗೇನೂ ಗೊತ್ತಾಗೋದಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿದೆ ವ್ಲಾಗ್ ಅಂತ ಎಲ್ಲ. ನಾವು ಪೈಂಟಿಂಗ್ ಎಲ್ಲ ಮುಗಿಸಿದ್ದೀವಿ, ಹೊರಗಡೆನೂ ಸಹ ಕಾಂಪೌಂಡ್ಗೆ ಎಲ್ಲ ಮುಗಿಸಾದ್ಮೇಲೆ ಗಿಡಗಳೆಲ್ಲ ಸ್ವಲ್ಪ ಪಾಟ್ಗಳಿಗೆಲ್ಲ ಪೈಂಟ್ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ಅದನ್ನು ಕೆಳಗಡೆ ಆ ಕಡೆ ಜಾಗ ಇದೆ, ಇಡ್ಬೋದು. ಫುಲ್ ಎಲ್ಲ ಕಾಂಪೌಂಡ್ ಮೇಲೆ ಇಟ್ಟಿದ್ದೀನಿ ಈಗ ಸದ್ಯಕ್ಕೆ, ಏಕೆಂದರೆ ಅಲ್ಲೆಲ್ಲ ಕ್ಲೀನಿಂಗ್ ಆಗಬೇಕು, ಆದಮೇಲೆ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಇಡಬೇಕು. ಬೆಳಗ್ಗೆ ಇಲ್ಲ ನಮ್ಮ ಮನೆಯವ್ರು ಸಹ ಎದ್ದಿರಲಿಲ್ಲ, ಕವನನೂ ಎದ್ದಿರಲಿಲ್ಲ. ಚಿಕ್ಕವನು ನಾನು ಮಾತ್ರ ಬೇಗ ಎದ್ಬಿಟ್ಟಿದ್ವಿ. ಅವನು ಓದ್ಕೊಳ್ಳೋದಿತ್ತು. ನನಗೆ ಬಿಸಿನೀರು ಕಾಯಿಸ್ಕೊಟ್ಟಿದ್ದಾನೆ, ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಪಾಪ ಬಿಸಿನೀರು ಕಾಯಿಸ್ಕೊಡ್ತು ಮಗು. ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ಆಮೇಲೆ ಬೇರೆ ಕೆಲಸಗಳು ಮಾಡೋಕ್ಕೆ ಸ್ವಲ್ಪ ಸ್ಟ್ರೆಂತ್ ತಗೋಬೇಕಲ್ಲ. ಸೊ ಖಾಲಿ ಬಿಸಿನೀರು ಕುಡಿತಾ ಇದ್ದೀನಿ. ಕಷಾಯ ಎಲ್ಲ ಏನೂ ಮಾಡ್ಕೊಂಡು ಕುಡ್ದಿರಲಿಲ್ಲ, ಹೀಟ್ ಆಗಿಬಿಡುತ್ತೆ ಅಂತ. ಸೊ ನೈಟು ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆಲ್ಲ ಹಾಗೆ ಇದೆ, ಅದನ್ನೆಲ್ಲ ಜೋಡಿಸ್ಬೇಕು. ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಟಿಫನ್ ಮಾಡೋಕ್ಕೆ ಶುರು ಮಾಡಬೇಕು. ಖಂಡಿತ ನನ್ನ ಮಗಳಿಗೆ, ಕವನಂಗೆ, ಎಲ್ರಿಗೂ ಎಲ್ಲ ಎಲ್ಲರ ಆಶೀರ್ವಾದ ಸಿಗಬೇಕು ಅಂತ ನಾನು ಬಯಸ್ತೀನಿ. ಸೊ ನೀವೆಲ್ಲರೂ ಆಶಿಸ್ತೀರ ಅವಳಿಗೆ ಒಳ್ಳೆಯದಾಗಲಿ, ಅವಳ ಮದುವೆ ಲೈಫು ಚೆನ್ನಾಗಿರಲಿ ಅಂತ ನೀವೆಲ್ಲ ಬ್ಲೆಸ್ ಮಾಡ್ತೀರಾ ಅಂತ ನಾನು ನಂಬ್ತೀನಿ. ಮಾಡ್ತೀರಾ ಕೂಡ. ಯಾರಿಗಿಷ್ಟ ಇರಲ್ಲ ಅಲ್ವಾ? ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ತಾನೇ ಬಯಸೋಕ್ಕೆ ಸಾಧ್ಯ. ಯಾರೋ ಒಬ್ಬೊಬ್ರದ್ದು ಮನಸ್ಸಲ್ಲಿ ಇರ್ಬೋದು, ಏನಾದರೂ ಇರಲಿ ಅಂತೇಳಿ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಬಟ್ ದೇವ್ರ ಇಚ್ಛೆ ಮುಂದೆ ಏನೂ ನಡೆಯೋದಿಲ್ಲ. ದೇವ್ರು ಯಾವಾಗ ಏನು ಆಶೀರ್ವಾದ ಮಾಡ್ತಾನೋ, ಯಾವಾಗ ಯಾರ ಜೊತೆ ಸಂಬಂಧನ ಬೆಸಿತಾನೋ ಅದು ದೇವರಿಗೆ ಗೊತ್ತು. ನಾವು ಅಂದ್ಕೊಂಡಾಗೆಲ್ಲ ಆಗೋದಿಲ್ಲ. ಹೀಗೆ ಮದುವೆ ಕೆಲ ಹತ್ರ ಬರ್ತಿದೆ ಹತ್ರ ಬರ್ತಿದೆ ಅಂತ ಮದುವೆ ತುಂಬಾ ಹತ್ರ ಬಂದುಬಿಟ್ಟಿದೆ. ತುಂಬ ಕೆಲಸಗಳು ನಡೀತಾ ಇದೆ. ಕಿಚನೆಲ್ಲ ಇನ್ನೂ ಕಂಪ್ಲೀಟ್ ಏನೂ ನಾನು ಜೋಡಿಸಿದ್ದಿಲ್ಲ. ಪೈಂಟೆಲ್ಲ ಮುಗಿಯೋವರೆಗೂ ಎಲ್ಲ ವಾಶ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀವಿ. ಬಟ್ ಎಲ್ಲ ಸೆಟ್ ಮಾಡಬೇಕು ಸ್ವಲ್ಪ, ಹಾಗಾಗಿ ಅಲ್ಲಲ್ಲಿ ಹಂಗಂಗೆ ಬಿದ್ದಿದೆ.
ಒಂದೊಂದೇ ಕೆಲಸಗಳು ಆಗಲಿ ನಿಧಾನಕ್ಕೆ ಅಂತ ಅಷ್ಟೇ. ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಚಿತ್ರಾನ್ನ ಮಾಡ್ತಾಯಿದ್ದೆ. ಕವನವ್ರಿಗೆ ಫುಲ್ ಚಳಿ, ಬೆಳಗ್ಗೆನೇ ಸ್ವೆಟರ್ ಹಾಕೋಬಿಟ್ಟಿದ್ದಾಳೆ ಕಸ ಹೊಡೆಯೋಕ್ಕೆ. ಟೊಮೆಟೊ ಚಿತ್ರಾನ್ನ ನಮ್ಮ ಮನೇಲಿ ತುಂಬಾ ಫೇವ್ರೇಟು. ಯಾರೋ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಬಟ್ ನನ್ನ ಚಿಕ್ಕ ಮಗ ಹಂಗೆ ನಮಗೆ, ಕವನಾಗೆ, ನಮ್ಮ ಮನೆಯವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಮುದ್ದೆ ಮಾಡ್ತಾ ಇದ್ದೀನಿ.
ಅದು ಟೊಮೆಟೊ ಚಿತ್ರಾನ್ನ ಮಾಡಿದಾಗ ಇನ್ನೂ ಆಗದೆ ಕಾಯ್ತಾ ಇರ್ತಾರೆ ನೋಡಿ ನಮ್ಮ ಮನೆಯವರು, ರೆಡಿನಾ ರೆಡಿನಾ ಅಂತ. ಎಂಟು ಗಂಟೆ ಎಂಟು ಕಾಲಿಗೆಲ್ಲ ಎಲ್ಲರದ್ದು ಟಿಫನ್ ಆಗಿಬಿಟ್ಟಿದೆ ಇವತ್ತು. ಟೊಮೆಟೊ ಚಿತ್ರಾನ್ನ ಅಷ್ಟು ಇಷ್ಟ, ಯಾಕೆಂದರೆ ನಮ್ಮಮ್ಮ ಇರುವಾಗ ಮಾಡ್ತಾಯಿದ್ದೆ, ನಮ್ಮಮ್ಮ ತುಂಬ ಮಾಡ್ತಾಯಿದ್ರು ಇದನ್ನು. ಅದೇ ಟೇಸ್ಟು ನಮಗೂ ಅದು ತುಂಬ ಇಷ್ಟ ಆಗುತ್ತೆ. ಸೊ ಕವನ ಒಂದು ಕಡೆ ಕಸ ಹೊಡೆದ್ಬಿಟ್ಟು ಮನೆಯೆಲ್ಲ ಒರ್ಸೋಕ್ಕೆ ರೆಡಿ ಮಾಡ್ತಾಯಿದ್ರು. ನೋಡಿ ಜಗಳ ನೋಡಿ, ಅಲ್ಲೇ ಸುಮ್ಮನೆ ಇರಲ್ಲ ಕೈಗಳು ಇವರಿಗೆ, ಕಿತ್ತಾಡ್ತಾ ಇರ್ತಾರೆ. ನನ್ನ ಮಗಂದಾಗಲೇ ತಿಂಡಿ ಆಗ್ತಾಯಿದೆ, ಸ್ನಾನ ಎಲ್ಲ ಮುಗಿಸಿ.
ಸಾಕು ಅನ್ಕೋತೀನಿ.
ಏನಂದರೆ ಕವನ ಇವಾಗ ಇನ್ನೊಂದು ಸ್ವಲ್ಪ ದಿವಸ ನಮ್ಮ ಜೊತೆ ಇರ್ತಾಳೆ, ಬೇರೆ ಮನೆಗೆ ಹೋಗ್ತಾಳಲ್ಲ. ಈ ಥರ ಬೆಳಗ್ಗೆ ಬೆಳಗ್ಗೆನೇ ಮಕ್ಳುಗಳ ಜೊತೆ ಜಗಳ ಆಡಿಕೊಂಡು ಅದು ಇದು ನಾನೇನು ಎಷ್ಟು ಸುಧಾರಿಸ್ಕೊಳ್ಬೇಕು ಅವಳು ಇಲ್ದಿದ್ದಿರೋ ದಿನಗಳನ್ನ ನನಗೆ ಖಂಡಿತ ಗೊತ್ತಿಲ್ಲ. ಎಲ್ಲೂ ಹೋಗಲ್ಲ, ಹತ್ರನೇ ಇರ್ತಾಳೆ, ಆದ್ರೂ ನನ್ನ ಜೊತೇಲಿರೋದಿಲ್ವಲ್ಲ ಅನ್ನೋ ಫೀಲ್ ನನಗೆ ಖಂಡಿತ ಇದೆ. ಇರಲಿ, ಅವಳು ಚೆನ್ನಾಗಿರಬೇಕು ಅಷ್ಟೇ ನನ್ನ ದೇವರಲ್ಲಿ ಕೇಳ್ಕೊಳ್ಳೋದು.
ಹ್ಞೂ, ಸುಮ್ಮನೆ ರೇಗ್ಸಕ್ಕೆ.
ಎಲ್ಲರೂ ಆಶೀರ್ವಾದ ಮಾಡಿ. ಅವಳ ಮದುವೆ ವೀಡಿಯೋಸ್ಗಳು ಖಂಡಿತ ಬರುತ್ತೆ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಳುಗಳೆಲ್ಲ ಏನೋ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಇದ್ದಾರೆ. ನೈಟ್ ಆಗಿದೆ. Okay friends.